ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, KSRTC ನೌಕರರೇ, EPFO ನೌಕರರೇ, Karnataka High Court ನೌಕರರ ವಿಚಾರದಲ್ಲಿ ಒಂದು ಮಹತ್ವಪೂರ್ಣವಾದ ಜಡ್ಮೆಂಟನ್ನು ಕೊಟ್ಟಿದೆ. ಈ ಜಡ್ಮೆಂಟು ಪ್ರತಿಯೊಬ್ಬ ನೌಕರರ ಜೀವನಕ್ಕೆ ಅತ್ಯಂತ ಅವಶ್ಯಕವಾಗಿ ತಿಳ್ಕೊಳ್ಳಲೇಬೇಕಾದಂತಹ ಮಾಹಿತಿ. ದಯವಿಟ್ಟು ಯಾವ ವಿಚಾರದಲ್ಲಿ ಜಡ್ಮೆಂಟನ್ನು ಕೊಟ್ಟಿದೆ, ಇದರಿಂದ ನೌಕರರಿಗೆ ಆಗುವ ಉಪಯೋಗವೇನು, ಇದರಿಂದ ಆಗುವಂಥ ಪರಿಣಾಮಗಳೇನು ಎನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಪ್ರತಿಯೊಬ್ಬರು ನೌಕರರು ತಪ್ಪದೆ ಈ ವಿಡಿಯೋ ನೋಡಿ, ನಿಮ್ಮ ಭವಿಷ್ಯದ ಪ್ರಶ್ನೆ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರರ ಮಿತ್ರ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ಸ್ನೇಹಿತರೆ, ನೌಕರರ ಒಂದು ಕೆಲಸಕ್ಕೆ ಸೇರಿದಾಗ ಅವರಿಗೆ ರಜೆ ಅನ್ನೋದು ಇದ್ದೇ ಇರುತ್ತೆ, ರಜೆಯೂ ಇರುತ್ತೆ. ಕೆಲವೊಂದು ಬಾರಿ ನೌಕರರು ತಮ್ಮ ಕರ್ತವ್ಯದ ಒತ್ತಡ ಇರ್ಬೋದು, ಏನೋ ಕಾರಣ ಇರ್ಬೋದು, ಆರೋಗ್ಯ ಕಾರಣ, ಯಾವುದೋ ಒಂದು ಕಾರಣಕ್ಕಾಗಿ ರಜೆ ಪಡೆಯದೆ ಗೈರು ಹಾಜರಾಗಿದ್ದರೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವಪೂರ್ಣವಾದ ತೀರ್ಪನ್ನು Karnataka High Court ನೀಡಿದೆ. ಅನಧಿಕೃತವಾಗಿ ಗೈರು ಹಾಜರಾದ ನೌಕರರ ವಿಚಾರದಲ್ಲಿ ಒಂದು ಮಹತ್ವಪೂರ್ಣವಾದ ತೀರ್ಪು ಅಂತಲೇ ಹೇಳ್ಬೋದು. ಈ ತೀರ್ಪು ಏನು ಹೇಳಿದೆ, ಇದರಿಂದ ನೌಕರರ ಮೇಲಾಗುವ ಪರಿಣಾಮವೇನು, ಉಪಯೋಗ ಏನು ಅನ್ನೋದಾದರೆ, ರಜೆ ಪಡೆಯದೆ ಕರ್ತವ್ಯಕ್ಕೆ ಅನಧಿಕೃತ ಗೈರು ಹಾಜರಾದ ನೌಕರನಿಗೆ ವಜಾ ಮಾಡಿರೋ ಆದೇಶ ಸರಿಯಾಗಿದೆ ಅಂತ ಹೇಳಿ Karnataka High Court ತಿಳಿಸಿದೆ. ಗೈರು ಹಾಜರಾಗುವುದು ನೌಕರನ ಹಕ್ಕಲ್ಲ, ಹಾಗಾಗಿ ಈ ವಜಾ ಮಾಡಿರೋ ಆದೇಶ ಸರಿಯಾಗಿದೆ ಅಂತ ಹೇಳಿ ತೀರ್ಪನ್ನು ನೀಡಿದೆ. ಇಲಾಖಾ ಮೇಲಾಧಿಕಾರಿಗಳ ಅನುಮತಿ ಪಡೆಯದೆ ರಜೆ ಹಾಕಿ ಕರ್ತವ್ಯಕ್ಕೆ ಗೈರು ಹಾಜರಾಗುವುದು ದುರ್ನಡತೆ ಎಂದು ಪರಿಗಣಿಸಬೇಕು ಅಂತ ಹೇಳಿ Karnataka High Court ತಿಳಿಸಿದೆ. ಈ ಕಾರಣಕ್ಕಾಗಿ ನೌಕರನನ್ನು ಡಿಸ್ಮಿಸ್ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ Karnataka High Court ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ರಜೆಯನ್ನು ಪಡೆಯದೆ ಉದ್ಯೋಗಕ್ಕೆ ಗೈರು ಹಾಜರಾದ ಕಾರಣಕ್ಕೆ ಉದ್ಯೋಗಿಯೊಬ್ಬರನ್ನ ಡಿಸ್ಮಿಸ್ ಮಾಡಿತ್ತು. ಬೆಂಗಳೂರಿನ BMTC dismiss ಮಾಡಿರೋ ಆದೇಶವನ್ನು ನ್ಯಾಯಪೀಠ ಎತ್ತಿ ಹಿಡಿದು ಡಿಸ್ಮಿಸ್ ಮಾಡಿರೋದು ಕರೆಕ್ಟ್ ಇದೆ ಅಂತ ಹೇಳಿ ತಿಳಿಸಿದೆ. ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀಮತಿ ಜ್ಯೋತಿ ಮಾಲಿನಿ ಹಾಗೂ ಅವರಿದ್ದ ಏಕಸದಸ್ಯ ಪೀಠದಿಂದ ಈ ಐತಿಹಾಸಿಕ ತೀರ್ಪು ಬಂದಿದೆ. ಕ್ಷಮಿಸಿ, ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀಮತಿ ಜ್ಯೋತಿ ಮೂಲಿಮನಿ ರವರಿದ್ದ ಏಕಸದಸ್ಯ ಪೀಠದಿಂದ ಈ ಐತಿಹಾಸಿಕ ತೀರ್ಪು ಬಂದಿದೆ. ಅನಧಿಕೃತವಾಗಿ ಡ್ಯೂಟಿಗೆ ಆಬ್ಸೆಂಟ್ ಆದಂತಹ ಡ್ರೈವರ್ ದೇವಪ್ಪ ಎಂಬುವರನ್ನು BMTC ಕೆಲಸದಿಂದ ತೆಗೆದುಹಾಕಿತ್ತು. ದೇವಪ್ಪ ಅವರು ಕಾರ್ಮಿಕ ನ್ಯಾಯಾಲಯದ ಮೊರೆ ಹೋದರು. ಕಾರ್ಮಿಕ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದು ಡ್ರೈವರ್ನ ಡಿಸ್ಮಿಸ್ ಮಾಡಿರೋ ಆದೇಶ ತಪ್ಪು, ಅವರಿಗೆ ಮತ್ತೆ ಡ್ಯೂಟಿ ಕೊಡಬೇಕು ಅಂತ ಹೇಳಿ ಕಾರ್ಮಿಕ ನ್ಯಾಯಾಲಯ ತಿಳಿಸಿತ್ತು. ಈ ಲೇಬರ್ ಕೋರ್ಟಿನ ಆದೇಶವನ್ನು ಪ್ರಶ್ನಿಸಿ BMTC ಹೈಕೋರ್ಟ್ನ ನಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಿತ್ತು. ಉದ್ಯೋಗಕ್ಕೆ ಹಾಜರಾಗಬೇಕಾದ ಸಮಯದಲ್ಲಿ ಯಾವುದೇ ಸಕಾರಣವಿಲ್ಲದೆ ಆಬ್ಸೆಂಟ್ ಆಗಿರುವಂಥ ಹೊಣೆಗಾರಿಕೆ ನೌಕರರ ಮೇಲೆ ಇರುತ್ತೆ, ಆಬ್ಸೆಂಟ್ ಆಗಬಾರ್ದು ಅಂತ ಹೇಳಿ ನ್ಯಾಯಪೀಠ ತಿಳಿಸಿದೆ. ಔದ್ಯೋಗಿಕ ಕಾರಣದಿಂದ ರಜೆಯನ್ನು ಮಂಜೂರಾಗದೆ ಗೈರು ಹಾಜರಾಗಿರುವುದು ದುರ್ನಡತೆ ಆಗತ್ತೆ. ಇಂತಹ ನಡವಳಿಕೆ ನೌಕರನ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲು ಅರ್ಹವಾಗಿದೆ. ರಜೆ ಮಂಜೂರು ಮಾಡಿಕೊಳ್ಳದೆ ಗೈರು ಹಾಜರಾಗುವುದು ನೌಕರನು ತನ್ನ ಹಕ್ಕು ಎಂಬುದಾಗಿ ಪರಿಗಣಿಸಬಾರದು, ಇದು ದುರ್ನಡತೆ ಅಂತ ಹೇಳಿ ನ್ಯಾಯಪೀಠ ತಿಳಿಸಿದೆ. ಅನುಮತಿ ಪಡೆಯದೆ ಅನಧಿಕೃತ ಗೈರು ಹಾಜರಾದಂತಹ ತಪ್ಪಿತಸ್ಥ ನೌಕರನ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿರುವುದು ಸಮರ್ಥನೀಯವಾಗಿದೆ. ಈ ಪ್ರಕರಣದಲ್ಲಿ ರಜಾ ಕೋರಿ ಅರ್ಜಿ ಸಲ್ಲಿಸದೆ, ಉನ್ನತಾಧಿಕಾರಿಗಳ ಪೂರ್ವಾನುಮತಿ ಪಡೆಯದೆ ಡ್ಯೂಟಿಗೆ ಆಬ್ಸೆಂಟ್ ಆಗಿರುವಂತಹ ಪ್ರಕರಣ ಮೇಲ್ನೋಟಕ್ಕೆ ಸಾಬೀತಾಗಿದೆ ಅಂತ ಹೇಳಿ ನ್ಯಾಯಪೀಠ ತಿಳಿಸಿದೆ. ಹೀಗಾಗಿ ದೇವಪ್ಪರವರನ್ನು ಡ್ಯೂಟಿಗೆ ವಾಪಸ್ ತಗೊಳ್ಳಿ ಅಂತ ಹೇಳಿ labour Court ಕೊಟ್ಟಂಥ ತೀರ್ಪನ್ನು, BMTCಗೆ ಕೊಟ್ಟಂಥ ತೀರ್ಪನ್ನು ದೋಷಪೂರಿತವಾಗಿದೆ ಅಂತ ಹೇಳಿ ಉದ್ಯೋಗಿಗಳು ಅನಧಿಕೃತ ಗೈರು ಹಾಜರಾದ ಪ್ರಕರಣವನ್ನು ಲೇಬರ್ ಕೋರ್ಟು ಲಘುವಾಗಿ ಪರಿಗಣಿಸಬಾರದು ಅಂತ ಹೇಳಿ ಹೈಕೋರ್ಟ್ ತನ್ನ ತೀರ್ಪಿನಲ್ಲಿ ತಿಳಿಸಿದೆ. ಏನು ಪ್ರಕರಣ, ಯಾವ ವಿಚಾರಕ್ಕಾಗಿ ಈ ಪ್ರಕರಣ ನಡೆದಿದೆ ಅಂತ ನೋಡೋದಾದರೆ, BMTC ಚಾಲಕರಾದ ದೇವಪ್ಪ ಅವರು 2017ರಲ್ಲಿ ನವೆಂಬರ್ 24ರಿಂದ ರಜೆ ಮಂಜೂರಾಗದಿದ್ದರೂ ಕೂಡ ಸುಪೀರಿಯರ್ ಅಥಾರಿಟಿಯವರ ಪೂರ್ವಾನುಮತಿ ಪಡೆಯದೆ ತನ್ನ ಕರ್ತವ್ಯಕ್ಕೆ ಆಬ್ಸೆಂಟ್ ಆಗಿದ್ದರು. ಈ ಕುರಿತಾಗಿ ಡಿಪೋ ಮ್ಯಾನೇಜರ್ ಅವರು 2017 ಡಿಸೆಂಬರ್ 4ರಂದು ವರದಿಯನ್ನು ನೀಡಿದರು. ಡಿಸೆಂಬರ್ 9 ಮತ್ತು 2017 ಏಪ್ರಿಲ್ 13ರಂದು ದೇವಪ್ಪರವರಿಗೆ BMTC ನೋಟಿಸನ್ನು ಜಾರಿ ಮಾಡಿತ್ತು. ಈ ನೋಟಿಸ್ನಲ್ಲಿ ಕರ್ತವ್ಯಕ್ಕೆ ಹಾಜರಾಗಬೇಕು ಅಂತ ಸೂಚಿಸಿದರು. ಆದರೂ ಕೂಡ ದೇವಪ್ಪರವರು ಕರ್ತವ್ಯಕ್ಕೆ ಹಾಜರಾಗಲಿಲ್ಲ. ಅಲ್ಲದೆ ಚಾರ್ಜ್ ಮೆಮೊವನ್ನು ಕೂಡ ಸ್ವೀಕರಿಸಿಲ್ಲ. ಚಾರ್ಜ್ ಮೆಮೊಗೆ ನೋಟಿಸಿಗೆ ಉತ್ತರವನ್ನು ಕೊಟ್ಟರೆ ಕರ್ತವ್ಯ ಲೋಪವನ್ನು ಎಸಗಿದ್ದಾರೆ.
ಬಳಿಕ ಸದರಿ ಪ್ರಕರಣದಲ್ಲಿ ಇಲಾಖಾ ತನಿಖೆ ಒಳಪಡಿಸಿ BMTC ಶಿಸ್ತು ಪ್ರಾಧಿಕಾರಿಗಳು ನೇಮಕಾಧಿಕಾರಿಯನ್ನು ನೇಮಿಸಿ ಡಿಯನ್ನು ಮಾಡಿ, ಡಿನಲ್ಲಿ ಆರೋಪ ಸಾಬೀತಾಗಿದೆ ಅಂತ ಪ್ರೂವ್ ಮಾಡಿ, ಈ ವರದಿಯನ್ನು ಆಧರಿಸಿ ಶಿಸ್ತು ಕ್ರಮಕ್ಕೆ ಡಿಸಿಪ್ಲಿನರಿ ಅಥಾರಿಟಿಯವರು ದೇವಪ್ಪರವರನ್ನು ಡಿಸ್ಮಿಸ್ ಮಾಡಿ 2020 ಆಗಸ್ಟ್ 31ರಂದು ಆದೇಶ ಮಾಡಿತ್ತು. BMTC ಮಾಡಿರುವ ಈ ಆದೇಶವನ್ನು ದೇವಪ್ಪರವರು ಪ್ರಶ್ನಿಸಿ ಕಾರ್ಮಿಕ ನ್ಯಾಯಾಲಯದ ಮೊರೆ ಹೋಗಿದ್ದರು. ತನಗೆ ಬೆನ್ನು ನೋವಿನ ಕಾರಣದಿಂದ ಉದ್ಯೋಗಕ್ಕೆ ಹಾಜರಾಗಲು ಸಾಧ್ಯವಾಗಲಿಲ್ಲ. ಇದನ್ನು ಒಪ್ಪಿದಂಥ ಕಾರ್ಮಿಕ ನ್ಯಾಯಾಲಯ ಸೇವೆಯಿಂದ ವಜಾಗೊಂಡ ದೇವಪ್ಪ ನಿರುದ್ಯೋಗಿಯಾಗಿದ್ದು ಜೀವನ ನಡೆಸಲು ಹಾಗೂ ಕುಟುಂಬ ನಿರ್ವಹಣೆಗೆ ಕಷ್ಟ ಆಗತ್ತೆ, ಹಾಗಾಗಿ ಅನುಕಂಪ ತೋರಿ ಅವರಿಗೆ ಡ್ಯೂಟಿಯನ್ನು ಕೊಡಬೇಕು ಅಂತ ಹೇಳಿ ನ್ಯಾಯಾಲಯ ಆದೇಶವನ್ನು ನೀಡಿತ್ತು. ಆದರೆ ಈ ಆದೇಶವನ್ನು Karnataka High Court ರದ್ದುಪಡಿಸಿ ನೌಕರರು ಅನಧಿಕೃತ ಗೈರು ಹಾಜರಾದ ಕ್ರಮ ಸಮರ್ಥನೀಯವಲ್ಲ, ವಜಾ ಮಾಡಿರೋ ಆದೇಶ ಸರಿಯಾಗಿದೆ ಅಂತ ಹೇಳಿ ತೀರ್ಪನ್ನು ನೀಡಿದೆ. ಇದು ಯಾವ ಪ್ರಕರಣದಲ್ಲಿ ಅಂತ ನೋಡೋದಾದರೆ, ವಿಭಾಗೀಯ ನಿಯಂತ್ರಣಾಧಿಕಾರಿ ವಿರುದ್ಧ ದೇವಪ್ಪ, Karnataka High Court, WP number 143118/2024, dated 8-11-2024ರಂದು ಈ ಮಹತ್ವದ ತೀರ್ಪನ್ನು ನೀಡಿದೆ. ಸ್ನೇಹಿತರೆ, ನಮಗೆಲ್ಲ ಕೆಲಸ ಸಿಗದೆ ಒಂದು ಅದೃಷ್ಟ, ಯಾವುದೋ ಪೂರ್ವ ಜನ್ಮದ ಪುಣ್ಯದ ಫಲ ಅಂತ ಹೇಳ್ಬೋದು. ಸಿಕ್ಕಿರೋ ಕೆಲಸವನ್ನು ಹಾಳು ಮಾಡ್ಕೊಂಬಿಡಿ. ನಿಮಗೆ ಅಂಥ ಅನಿವಾರ್ಯತೆ ಇದ್ದರೆ ಮೇಲಾಧಿಕಾರಿಗಳ ಪರ್ಮಿಷನ್ ತಗೊಳ್ಳಿ. ಹಿಂಗಾಗಿದೆ, ನಾನು ಹೋಗ್ತಾ ಇದ್ದೀನಿ, ನಾನು ಚಿಕಿತ್ಸೆ ಪಡಿತಾ ಇದ್ದೀನಿ ಅಂತ ಅನುಮತಿ ತಗೊಂಡೋಗಿ ಹೇಳದೆ ಕೇಳದೆ ಅನಧಿಕೃತವಾಗಿ ಗೈರು ಹಾಜರಾಗಬೇಡಿ. ಗೈರು ಹಾಜರಾದರೆ ಅವರನ್ನು ಡಿಸ್ಮಿಸ್ ಮಾಡ್ಬೋದು ಅಂತ ಹೇಳಿ Karnataka High Court ತೀರ್ಪನ್ನು ನೀಡಿದೆ. ದಯವಿಟ್ಟು ಈ ಬಗ್ಗೆ ಎಚ್ಚರಿಕೆಯಿಂದ ಇರಿ, ಇರುವಂಥ ನೌಕರಿಯನ್ನು ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.